ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ನಾಳೆ ಭಾನುವಾರ ಇಪ್ಪತ್ತೇಳು ಜಿಲ್ಲೆಗೆ ಗೃಹಲಕ್ಷ್ಮಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇರುವಂಥದ್ದು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದು. ತುಂಬ ಅಂದರೆ ತುಂಬ ಜನ ನಿನ್ನೆ ನನ್ನ ಹತ್ರ ತುಂಬ ಅಂದರೆ ಇಂದು ಮತ್ತು ನಿನ್ನೆ ಎರಡು ದಿನವೂ ತುಂಬ ಅಂದರೆ ತುಂಬ ಜನ ಹೇಳ್ತಾರೆ, ಸರ್ ಯಾಕೆ ಸರ್ ನಮ್ಗೆ ಹಣ ಬರ್ತಾ ಇಲ್ಲ ಅಲ್ಲ, ಯಾಕೆ ಸರ್ ಈ ರೀತಿ ಮಾಡ್ತಾಯಿದ್ರೆ, ಹಣ ನಮ್ಗೆ ಬರ್ತಾನೆ ಇಲ್ಲ ಅಲ್ಲ, ನಮಗೆ ದಿನ ಹೇಳ್ತೀರ ನೀವು ನಾಳೆ ಭಾನುವಾರ, ನಾಳೆ ಸೋಮವಾರ, ಮಂಗಳವಾರ ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ, ಎಲ್ಲಿದೆ ಹಣ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ, ನನಗೆ ನನಗೆ ಫಸ್ಟ್ ಆಫ್ ಆಲ್ ಇಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಈ ರೀತಿ ಸರ್ಕಾರ ಮಾಡ್ತಾ ಇದೆ. ಏನು ಎಷ್ಟು ದಿನ ಆಯಿತು ಸ್ನೇಹಿತರೆ, ಒಟ್ಟು ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ಎಷ್ಟು ದಿನ ಆಯಿತು, ತುಂಬ ಅಂದರೆ ತುಂಬ ದಿನ ಆಯಿತು. ಇಲ್ಲಿ ಮೇಯ್ನಾಗಿ ಹೇಳಬೇಕಂತಂದರೆ ಒಂದು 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 ಇಪ್ಪತ್ತೈದು ಇಪ್ಪತ್ತಾರು ದಿನ ಆಯಿತು, ನಯಾ ಪೈಸೆ ಕೂಡ ಹಾಕಿಲ್ಲ. ಯಾಕೆ ಈ ರೀತಿ ಸರ್ಕಾರ ಮಾಡ್ತಾ ಇದೆ? ಫಸ್ಟ್ ಆಫ್ ಆಲ್ ಹಾಗಾದರೆ ಹೇಳಿದ್ದಾದರೂ ಯಾಕೆ, ನಾವು ಐದು ವರ್ಷ ಇರೋವರೆಗೂ ಖಂಡಿತವಾಗ್ಲೂ ನಾವು ಹಾಕಿ ಹಾಕ್ತೀವಿ, ಎರಡೆರಡು ಸಾವಿರ ಖಂಡಿತವಾಗ್ಲೂ ಹಾಕ್ತೀವಿ ಅಂತ ಹೇಳಿದ್ದಾದರೂ ಯಾಕೆ? ಇಲ್ಲಿ ಒಂದು ತುಂಬ ಅಂದರೆ ತುಂಬ ಜನರಿಗೆ ಅರ್ಥ ಆಗ್ತಾ ಇಲ್ಲ. ನಾನು ನಿಮಗೆ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಒಂದೊಂದೇ, ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ನೀವು ಅರ್ಧಂಬರ್ಧ ವಿಡಿಯೋವನ್ನು ನೋಡಿ ನೀವು ಹೋಗಬೇಡಿ. ಯಾಕಪ್ಪ ಅಂತಂದರೆ ಆಮೇಲೆ ಏನಾಗುತ್ತೆ ಅಂತಂದರೆ ನಿಮಗೆ ಅರ್ಥ ಆಗಲ್ಲ, ನೀವು ಕನ್ಫ್ಯೂಷನ್ ಆಗಿಬಿಡ್ತೀರ. ನಾನು ತುಂಬ ಅಂದರೆ ತುಂಬ ಆಮೇಲೆ ನೀವೇ ಆಮೇಲೆ ನನಗೆ ಮತ್ತೆ ಪುನಃ ಕಮೆಂಟ್ ಮಾಡ್ತೀರ ಸರ್ ಹಣ ಬಂದಿಲ್ಲ ಅಂತ. ಹಾಗಾಗಿ ದಯವಿಟ್ಟು ನೀವು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದೆ ಸರ್ಕಾರ? ಏನು ಒಂದು ದಿನ ಎರಡು ದಿನವ ಸ್ನೇಹಿತರೆ, ಮಿನಿಮಮ್ ಅಂತಂದ್ರೂ ಕೂಡ ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು, ಒಂದು ರೂಪಾಯಿ ಕೂಡ ಹಾಕಿಲ್ಲ. ಇಲ್ಲಿ ನಾನು ಹೇಳುವಂಥದ್ದು ಇಲ್ಲಿ ಯಾಕಂತ ನನಗೆ ಅರ್ಥ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದರೆ ಈ ಗೃಹಲಕ್ಷ್ಮಿ ಯೋಜನೆ ಏನಿದೆ ಇಲ್ಲಿ ತುಂಬ ಅಂದರೆ ತುಂಬ ಫಲಾನುಭವಿಗಳಿರೋದು, ಕೋಟಿಗಿಂತ ಜಾಸ್ತಿ ಜನ ಫಲಾನುಭವಿಗಳಿದ್ದಾರೆ, ಆದರೂ ಕೂಡ ಹಣ ಹಾಕ್ತಾ ಇಲ್ಲ. ಬೇರೆ ಯೋಜನೆ, ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ, ಆ ಅನ್ನಭಾಗ್ಯ ಯೋಜನೆ ಹಣನೂ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದರೆ ಯಾವ ಯೋಜನೆ ಹಣನೂ ಕೂಡ ಇಲ್ಲ ಇಲ್ಲಿ. ಈ ರೀತಿ ಮಾಡಿದರೆ ಖಂಡಿತವಾಗ್ಲೂ ಹಣ ಬರೋದಿಲ್ಲ ಸ್ನೇಹಿತರೆ. ಈ ರೀತಿ ಮಾಡಿದರೆ ಖಂಡಿತವಾಗ್ಲೂ ಏನೂ ಮಾಡಲಿಕ್ಕಾಗಲ್ಲ. ಆದರೆ ಒಂದು ಸಿಹಿ ಸುದ್ದಿ ಇದೆ, ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತಂತೆ. ಖಂಡಿತವಾಗ್ಲೂ ಈ ತಿಂಗಳ ಎಂಡ್ ಒಳಗಡೆ ಅಥವಾ ಇನ್ನು ನೆಕ್ಸ್ಟ್ ತಿಂಗಳ ಒಂದು ಐದು ಆರು ದಿನದ ಒಳಗಡೆ ಖಂಡಿತವಾಗ್ಲೂ ಹಣ ಜಮೆ ಆಗುತ್ತಂತೆ. ನೋಡಬೇಕಿನ್ನು ಏನು ಹಣ ಜಮೆ ಆಗುತ್ತಾ ಅಥವಾ ಆಗೋದಿಲ್ವ, ಏನಾಗುತ್ತೆ ಅಂತ ನೋಡಬೇಕು. ಆದರೆ ನನ್ನ ಪ್ರಕಾರ ಹೇಳ್ಬೇಕಂತಂದರೆ ಇಲ್ಲಿ ninety nine point nine percent ಹೇಳ್ಬೇಕಂತಂದರೆ ಹಣ ಜಮೆ ಆಗುತ್ತೆ. ಯಾಕಪ್ಪ ಅಂತಂದರೆ ಹಣ ಹಾಕ್ತಾರೆ. ಆದರೂ ಈ ಇನ್ನು ಇಷ್ಟು ದಿನದ ವರೆಗೂ ಕೂಡ ಯಾಕೆ ಹಣ ಹಾಕಿಲ್ಲ ಅನ್ನುವಂಥದ್ದೇ ಒಂದು ಏನು ಚಿಂತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಹಣನೇ ಹಾಕಿಲ್ಲ, ಫಸ್ಟ್ ಆಫ್ ಆಲ್ ಹಣನೇ ಬಂದಿಲ್ಲ. ಇಲ್ಲಿ ಮೇಯ್ನಾಗಿ ಹೇಳಬೇಕಂತಂದರೆ ನಯಾ ಪೈಸೆ ಕೂಡ ಬಂದಿಲ್ಲ ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ. ಹಾಗಾಗಿ ನಾನು ಹೇಳುವಂಥದ್ದಿಷ್ಟೇ, ದಯವಿಟ್ಟು ಎಲ್ಲರೂ ಕೂಡ ನೀವೆಲ್ಲರೂ ಕೂಡ ದಯವಿಟ್ಟು ನಾನು ಎಲ್ರಿಗೂ ಹೇಳುವಂಥದ್ದು, ನೀವೆಲ್ಲರೂ ಕೂಡ ದಯವಿಟ್ಟು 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 ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನು ನಿಮಗೆ ಇಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು, ನೀವು ಈ ಕೆ ವೈ ಸಿ ಮಾಡಿ ಇಟ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಿಮಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಆ ಒಂದು ಪ್ರಾಬ್ಲಮ್ಗಳಿಂದ ತಪ್ಪಿಸ್ಕೊಳ್ಬೇಕು ಖಂಡಿತವಾಗ್ಲೂ. ನೀವು ಆ ಒಂದು ಪ್ರಾಬ್ಲಮನ್ನು ಮಾಡ್ಕೊಳ್ಬಾರ್ದು ಅಂತಂದರೆ ದಯವಿಟ್ಟು ಈ ಕೆ ವೈ ಸಿ ಮಾಡಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಹೆಲ್ಪ್ ಆಗ್ತದೆ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳುವಂಥದ್ದು ಎಲ್ರಿಗೂ ಹೆಲ್ಪ್ ಆಗ್ತದೆ. ಮತ್ತು ಇಲ್ಲಿ ಏನು ಗೃಹ ಅನ್ನಭಾಗ್ಯ ಯೋಜನೆ ಹಣ, ಅನ್ನಭಾಗ್ಯ ಯೋಜನೆ ಹಣ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಅನ್ನಭಾಗ್ಯ ಯೋಜನೆ ಹಣ ಎಲ್ಲಿದೆ, ನಮ್ಗೆ ಹಣ ಬಂದಿಲ್ಲ, ಎಲ್ಲಿ ಹೋಯಿತು, ಹಣ ಜಮೆ ಆಗಿಲ್ಲ ಅಂತ. ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದು ಸ್ನೇಹಿತರಿಷ್ಟೇ, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ, ಈ ಮೂರು ಯೋಜನೆ ಏನು ಟಾಪಲ್ಲಿರುವಂಥದ್ದು. ಏನು ಆಲ್ಮೋಸ್ಟ್ ಕರ್ನಾಟಕದ ಒಂದು ಐದು ಯೋಜನೆ ಏನಿದೆ, ಕಾಂಗ್ರೆಸ್ ಸರ್ಕಾರದ ಐದು ಯೋಜನೆ ಏನಿದೆ, ಆ ಒಂದು ಐದು ಯೋಜನೆಗಳಲ್ಲಿ ಮೇಯ್ನಾಗಿ ಈ ಒಂದು ಮೂರು ಯೋಜನೆ ಬರುತ್ತೆ. ಅದಾದ ಮೇಲೆ ನಿಮಗೆ ಏನು ಇದು ಯುವ ನಿಧಿ, ಮತ್ತು ಅದಾದಮೇಲೆ ಏನು ಇನ್ನೊಂದು ಯೋಜನೆ ಇರುವಂಥದ್ದು ಉಚಿತ ಏನು ಕರೆಂಟ್ ಯೋಜನೆ, ಆ ಒಂದು ಗೃಹಜ್ಯೋತಿ ಯೋಜನೆ, ಅದು ನಿಮಗೆ ಏನು ಜಾಸ್ತಿ ಏನು ಪಾಪ್ಯುಲರ್ ಆಗಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಎಲ್ರಿಗೂ ಹೋಗ್ತಾ ಇದೆ, ಆದರೂ ಕೂಡ ಇಲ್ಲಿ ಜಾಸ್ತಿ ಏನು ಪಾಪ್ಯುಲರ್ ಆಗಿಲ್ಲ ಆ ಒಂದು ಯೋಜನೆಗಳು. ಖಂಡಿತವಾಗ್ಲೂ ಈ ಒಂದು ಯೋಜನೆಗಳು ಮಾತ್ರ, ಮೂರು ಯೋಜನೆಗಳು ಮಾತ್ರ ಜಾಸ್ತಿ ಪಾಪ್ಯುಲರ್ ಆಗಿರುವಂಥದ್ದು. ಎಲ್ಲರೂ ಕೂಡ ಕೇಳುವಂಥದ್ದು ಇದೇ ಯೋಜನೆಗಳನ್ನು. ನನಗೆ ಏನು ಹಣ ಬರ್ತಾಯಿಲ್ಲ, ಹಣ ಬರ್ತಾಯಿಲ್ಲ, ಹಣ ಬರ್ತಾಯಿಲ್ಲ ಅಂತ ಎಲ್ಲ ಕೇಳುವಂಥದ್ದು ಇದೇ ಯೋಜನೆಗಳನ್ನು. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ ಈ ಒಂದು ಯೋಜನೆಗಳನ್ನು, ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. ನಾನು ನಿಮಗೆ ಸಿಂಪಲಾಗಿ ಹೇಳುವಂಥದ್ದು ಇಷ್ಟೇ, ನಿಮ್ಮೆಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೋದು. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳುವಂಥದ್ದು ಇಷ್ಟೇ, ಪ್ರತಿಯೊಬ್ಬರು ಕೂಡ ಹಣವನ್ನು ಮಾಡ್ಬೋದು, ಪ್ರತಿಯೊಬ್ಬರು ಕೂಡ ಎಲ್ಲ ಯೋಜನೆಗಳಿಂದನೂ ಕೂಡ ಹಣವನ್ನು ಮಾಡ್ಬೋದು, ಎಲ್ಲ ಯೋಜನೆಗಳಿಂದನೂ ಕೂಡ ಹಣವನ್ನು ಪಡೆದುಕೊಳ್ಬೋದು. ಆದರೆ ನಾನು ಹೇಳುವಂಥ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಹಣವನ್ನು ಫಾಲೋ ಮಾಡ್ಕೊಳ್ಬೋದು, ಏನು ಚಿಂತೆ ಇಲ್ಲ. ಖಂಡಿತವಾಗ್ಲೂ ಹೇಳಬೇಕಂತಂದರೆ ಎಲ್ಲರೂ ಕೂಡ ಹಣವನ್ನು ಫಾಲೋ ಅಂದರೆ ಹಣವನ್ನು ಪಡ್ಕೊಳ್ಬೋದು, ಫಾಲೋ ಮಾಡ್ಕೊಳ್ಬೋದು ಎಲ್ಲರೂ ಕೂಡ. ನಾನು ಹೇಳುವಂಥ ಒಂದು ವೇಯಲ್ಲಿ ನೀವು ಹೋದರೆ ಖಂಡಿತವಾಗ್ಲೂ ನೀವು ಹಣವನ್ನು ಪಡ್ಕೊಳ್ಬೋದು. ನಾ ನಾ ಹೇಳುವಂಥ ಮಾತನ್ನು ನೀವು ಫಾಲೋ ಮಾಡಬೇಕು. ಫಸ್ಟ್ ಫಸ್ಟ್ ಅನ್ನುವಂಥದ್ದನ್ನು ನೀವು ಮಾಡಲೇಬೇಕು. ನಾನು ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡಿಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗ್ತದೆ. ನಮಗೆ ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನಾನು ಹೇಳುವಂಥದ್ದನ್ನು ದಯವಿಟ್ಟು ಎಲ್ಲರೂ ಕೂಡ ಕೊನೆಯವರೆಗೂ ನೋಡಬೇಕು. ಇಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ, ಪ್ರತಿ ಸಾರಿ ಹೇಳ್ತೀನಿ ನಾನು, ನಾನು ಹೇಳುವಂಥ ಒಂದು ಸ್ಟೆಪ್ಸ್ಗಳನ್ನು ನೀವು ಕಲ್ತ್ಕೊಂಡ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಇಲ್ಲ ಅಂತಂದರೆ ಹಣ ಬರೋದಿಲ್ಲ ಅಂತ. ನಾನು ಯಾಕೆ ಹೇಳ್ತೀನಿ ಅಂತಂದರೆ ತುಂಬ ಅಂದರೆ ತುಂಬ ಜನ ಇಲ್ಲಿ ನಾನು ಹೇಳೋದನ್ನು ಕೇಳ್ತಾರೆ, ಹಾಗಾಗಿ ಹಣ ಬರುತ್ತೆ. ಮತ್ತು ಕೆಲವರು ಕೇಳಲ್ಲ, ಹಾಗಾಗಿ ಹಣ ಬರಲ್ಲ ಅಷ್ಟೇ. ಇಷ್ಟೇ ಸ್ನೇಹಿತರೆ, ಸಿಂಪಲಾಗಿ ಹೇಳ್ಬೇಕಂತಂದರೆ ಏನು ಆಲ್ಮೋಸ್ಟ್ ನಾನು ಹೇಳೋದನ್ನು ಯಾರು ಕೇಳ್ತಾರೆ ಅವ್ರಿಗೆ ಹಣ ಬರುತ್ತೆ, ಯಾರು ಕೇಳೋದಿಲ್ಲ ಅವ್ರಿಗೆ ಹಣ ಬರೋದಿಲ್ಲ. ಏನು that's it ಅಷ್ಟೇ. ಖಂಡಿತವಾಗ್ಲೂ ಇಷ್ಟೇ ಸ್ನೇಹಿತರೆ. ಸಿಂಪಲಾಗಿ ಹೇಳಬೇಕಂತಂದರೆ ನಾನು ಹೇಳುವಂಥದ್ದನ್ನು ಕೆಲವ್ರು ಕೇಳ್ತಾರೆ, ಬಟ್ ಕೆಲವ್ರು ಕೇಳೋದಿಲ್ಲ. ನಾನು ಅದೇ ಹೇಳುವಂಥದ್ದು, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಟೆನ್ಷನೇ ಆಗ್ಲಿಕ್ಕೆ ಹೋಗಬೇಡಿ. ನಿಮ್ಗೆ ಹಣ ಬರಬೇಕಾ, ದಯವಿಟ್ಟು ನೀವು ಖಂಡಿತವಾಗ್ಲೂ ಈ ಕೆ ವೈ ಸಿ ಮಾಡ್ಕೊಳ್ಳಿ. ನಿಮ್ಮೊಂದು ಫೋನ್ ನಂಬರನ್ನ ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಗೆ ಯಾವ ಒಂದು ಫೋನ್ ನಂಬರ್ ಇದೆ, ನೀವು ಗೃಹಲಕ್ಷ್ಮಿ ಯೋಜನೆಗೆ ಯಾವ ಒಂದು ಫೋನ್ ನಂಬರನ್ನ ಕೊಟ್ಟಿದ್ದೀರಾ ಆ ಒಂದು ಫೋನ್ ನಂಬರನ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಅಂತೂ ಮೇಯ್ನಾಗಿ ಇರಲೇಬೇಕು. ಎಲ್ಲರೂ ಕೂಡ ಎಲ್ಲದೂ ಕರೆಕ್ಟಾಗಿ ಇದ್ದರೆ ಮಾತ್ರ ನಿಮ್ಗೆ ಹಣ ಬರುತ್ತೆ, ಬಿಟ್ಟರೆ ಇಲ್ಲ ಅಂತಂದರೆ ಹಣ ಬರಲ್ಲ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ, ಎಲ್ಲದನ್ನು ಕೂಡ ಕರೆಕ್ಟಾಗಿ ಇಟ್ಕೊಳ್ಳೇಬೇಕು. ಮೇಯ್ನಾಗಿ ಎಲ್ಲದನ್ನು ಕೂಡ ಕರೆಕ್ಟಾಗಿ ಇಟ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ಒಂದು ರೂಪಾಯಿ ಕೂಡ ಹಣ ಬರಲ್ಲ. ಫಸ್ಟ್ ಆಫ್ ಆಲ್ ಹೇಳಿದ್ದೀನಿ ನಾನು ಎಲ್ರಿಗೂ, ಪ್ರತಿ ಸಾರಿ ಹೇಳ್ತೀನಿ ನಾನು, ಹಣ ನೀವು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ನಿಮಗೆ ಏನೋ ಅಲ್ಲ ಸಾರಿ ಡಾಕ್ಯುಮೆಂಟ್ಸನ್ನು ನೀವು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ನಿಮ್ಗೆ ಖಂಡಿತವಾಗ್ಲೂ ಹಣ ಬರಲ್ಲ. ಫಸ್ಟ್ ಆಫ್ ಆಲ್ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಳ್ಳೇಬೇಕು. ನೀವು ಮೇಯ್ನಾಗಿ ಹೇಳುವಂಥದ್ದು ಇಷ್ಟೇ, ಡಾಕ್ಯುಮೆಂಟ್ಸ್ ಮೇಜರಾಗಿ ನಿಮಗೆ ಅಲ್ಲಿ ರೋಲನ್ನು ಪ್ಲೇ ಮಾಡುತ್ತೆ. ನೀವು ಡಾಕ್ಯುಮೆಂಟ್ಸ್ ಅಂತೂ ಮೇಯ್ನಾಗಿ ಇಟ್ಕೊಳ್ಳೇಬೇಕು. ನೀವು ಈ ಕೆಲಸವನ್ನು ಮಾಡ್ತೀರಾ ಅಂತಂದರೆ ನಿಮ್ಗೆ ದಯವಿಟ್ಟು ಯಾರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಯಾ ಖಂಡಿತವಾಗ್ಲೂ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಹಣ ಹಾಕಿ ಹಾಕ್ತಾರೆ, ಹಾಕೋ ಟೈಮಲ್ಲಿ ಹಾಕಿ ಹಾಕ್ತಾರೆ, ಯಾಕೆ ಟೆನ್ಷನ್ ತಗೊಳ್ತೀರಾ? ಹಾಗಾಗಿ ನಾನು ನಿಮಗೆ ಸಿಂಪಲಾಗಿ ಹೇಳಬೇಕಂತಂದರೆ ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರಲಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಪಡೆದುಕೊಳ್ಳಿ. ನಾನು ಇಷ್ಟನ್ನೇ ಹೇಳುವಂಥದ್ದು, ಇಷ್ಟನ್ನೇ ಬಯಸುವಂಥದ್ದು. ಹಾಗಾಗಿ ನೀವೆಲ್ಲರೂ ಕೂಡ ತಿಳ್ಕೊಂಡ್ರೆ, ನಾನು ಹೇಳುವಂಥ ಟ್ರಿಕ್ಸ್ಗಳನ್ನು ಫಾಲೋ ಮಾಡ್ತಾಯಿದ್ರೆ ದಯವಿಟ್ಟು ಎಲ್ರಿಗೂ ಹಣ ಬರುತ್ತೆ. ನೀವು ಇದನ್ನು ತಿಳ್ಕೊಳ್ಳಿ. ನೀವು ನಾನು ಹೇಳುವಂಥ ಸ್ಟೆಪ್ಸನ್ನು ಕೂಡ ಕೇಳಲ್ಲ, ನಾನು ಹೇಳುವಂಥ ಸ್ಟೆಪ್ಸನ್ನು ಕೂಡ ಫಾಲೋ ಮಾಡಲ್ಲ. ಮತ್ತು ಏನು ನಾನು ಹೇಳುವಂಥದ್ದನ್ನು ಖಂಡಿತವಾಗ್ಲೂ ಕೇಳಿ, ಖಂಡಿತವಾಗ್ಲೂ ನಿಮ್ಗೆ ಪಕ್ಕಾ ನಿಮ್ಗೆ ಹಣ ಬರುತ್ತೆ. ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆನೂ ಕೇಳ್ತಾ ಇದ್ದೀರಾ ತುಂಬ ಅಂದರೆ ತುಂಬ ಜನ, ಅದ್ರ ಬಗ್ಗೆನೂ ನನಗೆ ಮಾಡಿ ಏನು ವೀಡಿಯೋ ಮಾಡಿ ಏನು ತಿಳಿಸ್ಕೊಡ್ತೀನಿ ಖಂಡಿತವಾಗ್ಲೂ. ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆನೂ ತುಂಬ ಅಂದರೆ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ಸರ್ ಪಿ ಎಮ್ ಕಿಸಾನ್ ಯೋಜನೆ ಹಣ ಬಂತಾ, ಏನು ನಮಗೆ ಮೋದಿಯವರು ಹಣ ಹಾಕ್ತಾಯಿಲ್ಲ, ಏನು ಹಣ ಹಾಕಿದಾರಾ ಅಂತ ಇಲ್ಲಿ ತುಂಬ ತುಂಬ ಜನ ಆಲ್ಮೋಸ್ಟ್ ಕಮೆಂಟ್ ಮಾಡಿದರು. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ತಿಳ್ಕೊಳ್ಳಿ, ನಾನು ಹೇಳುವಂಥದ್ದಿಷ್ಟೇ, ಇವಾಗ ಆಲ್ಮೋಸ್ಟ್ ನಿಮಗೆ ಹಣ ಬರಬೇಕಂತಂದರೆ ದಯವಿಟ್ಟು ನೀವು ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಅದು ಎಲ್ಲದು ಅದು ಆ ಹಣ ಎಲ್ಲವನ್ನು ನೋಡ್ಕೊಳ್ಳುವಂಥದ್ದೇ ಆ ಏನು ಇಲಾಖೆಯ ಅಧಿಕಾರಿಗಳು. ಅವ್ರು ಹಾಕಿದರೆ ಮಾತ್ರ ಹಣ ಬರುತ್ತೆ, ಬಿಟ್ಟರೆ ಖಂಡಿತವಾಗ್ಲೂ ನೀವು ಇಲ್ಲಿ ಸಿದ್ದರಾಮಯ್ಯ ಆಗಿರ್ಬೋದು, ಮೋದಿ ಆಗಿರ್ಬೋದು, ಅವ್ರು ಯಾರು ಹಾಕಿದರೂ ಹಣ ಬರಲ್ಲ ಸ್ನೇಹಿತರೆ. ಇವಾಗ ನೀವು ಹೇಳ್ತೀರಾ ಗೃಹಲಕ್ಷ್ಮಿ ಯೋಜನೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಮೊನ್ನೆ ಆ್ಯಕ್ಸಿಡೆಂಟ್ ಆಯಿತು ಸರ್, ನಮ್ಗೆ ಹಣ ಬರಲ್ವಾ? ಖಂಡಿತವಾಗ್ಲೂ ಹೇಳ್ತೀನಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಆ್ಯಕ್ಸಿಡೆಂಟ್ ಆದರೆ ಖಂಡಿತವಾಗ್ಲೂ ಹೇಳ್ತೀನಲ್ಲ, ಆಗಿದೆಯಲ್ಲ ಆ ಒಂದು ಆ್ಯಕ್ಸಿಡೆಂಟ್ ಅವರಿಗೆ ಆದಾಗ ಅವರು ಏನು ಹಾಸ್ಪಿಟ್ಲಿಗೆ ಹೋದ್ರಲ್ಲ, ಆ ಹಾಸ್ಪಿಟ್ಲಿಗೆ ಹೋದಾಗ ಅವರು ಹಣವನ್ನು, ಗೃಹಲಕ್ಷ್ಮಿ ಯೋಜನೆ ಹಣವನ್ನು, ಹಣ ಬರೋದನ್ನು, ಎರಡೆರಡು ಸಾವಿರ ರೂಪಾಯಿ ಹಣ ಬರೋದನ್ನು ಅವರು ತಪ್ಪಿಸಲ್ಲ ಸ್ನೇಹಿತರೆ. ಒಂದು ವಿಷಯವನ್ನು ನೆನಪಲ್ಲಿಟ್ಕೊಳ್ಳಿ. ಯಾಕಪ್ಪ ಅಂತಂದರೆ ಅವರು ಆ ಒಂದು ಇಲಾಖೆಗೆ ಹೇಳಿರ್ತಾರೆ, ಸೂಚನೆ ಕೊಟ್ಟಿರ್ತಾರೆ, ನೀವು ಹಾಕಿ ಹಣವನ್ನು ಹಾಕಿ ಅಂತ. ಅವ್ರು ಸೂಚನೆ ಕೊಟ್ಟರೆ ಮಾತ್ರ, ಖಂಡಿತವಾಗ್ಲೂ ಸೂಚನೆ ಕೊಟ್ಟರೆ ಹಣ ಹಾಕುವಂಥದ್ದು ಹೌದು. ಆದರೆ ಅವರು ಹಾಕಲ್ಲ ಸ್ನೇಹಿತರೆ, ಅವರು ಹಣ ಹಾಕಲ್ಲ. ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಅವರು ಹಣವನ್ನು ಹಾಕಲ್ಲ. ಅಲ್ಲಿ ಹಾಕುವಂಥದ್ದೇ ಸ ಏನು ಆ ಒಂದು ಯೋ ಏನು ಆ ಒಂದು ಯೋಜನೆ ಆಗಿರ್ಬೋದು, ಆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಕುವಂಥದ್ದು. ಅಧಿಕಾರಿಗಳು ಹಣ ಹಾಕುವಂಥದ್ದು ಬಿಟ್ಟರೆ ಬೇರೆ ಯಾರೂ ಅಲ್ಲ ಸ್ನೇಹಿತರೆ. ನೀವು ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಹಣ ಬರುತ್ತೆ, ಎಲ್ಲರೂ ಕೂಡ ಹಣವನ್ನು ಪಡೆದುಕೊಳ್ಳಿ. ಯಾ ಪ್ರತಿಯೊಬ್ಬರಿಗೂ ಹಣ ಬರಲಿ ಅಂತ ನಾನು ಆಶಿಸ್ತೇನೆ. ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಏನು ನೆಕ್ಸ್ಟ್ ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತೀನಿ ಎಲ್ಲದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾ ಕಂಪ್ಲೀಟಾಗಿ ನಾನು ನಿಮಗೆ ಏನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಇದ್ರ ಬಗ್ಗೆ. ಯಾರೆಲ್ಲ ನೋಡ್ತಾ ಇದ್ರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಏನೋ ಯಾಕೆ ಹಣ ಬರ್ತಾ ಇಲ್ಲ, ಏನಾಗಿದೆ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಹಣ ಬಂದರೂ ಕೂಡ ನಾನು ನಿಮಗೆ ಅಪ್ಡೇಟನ್ನು ಮಾಡ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬಾಯ್.